ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.
ಇವತ್ತೊಂದು ದಿನ ಕಳೆದ್ರೆ ನಾಳೆಯಿಂದ ರಾಜ್ಯದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಅರ್ಥಾತ್ ಜಾತಿ ಗಣತಿ ಶುರುವಾಗಲಿದೆ. ಹಲವು ಗೊಂದಲ, ಸಾಕಷ್ಟು ವಿರೋಧದ ನಡುವೆಯೂ ಈ ಗಣತಿಗೆ ಮುಂದಾಗಿದ್ದು, ಹಿಂದುಳಿದ ವರ್ಗಗಳ ಆಯೋಗ ಸಮೀಕ್ಷೆಗೆ ಹಲವು ಪ್ರಶ್ನಾವಳಿಯನ್ನ ರೆಡಿ ಮಾಡಿದೆ. ಹಾಗಿದ್ರೆ ಸಮೀಕ್ಷೆಯ ವೇಳೆ ಏನೆಲ್ಲ ಕೇಳ್ತಾರೆ, ಯಾವುದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾರೆ ಅನ್ನೋ ರಿಪೋರ್ಟ್ ಇಲ್ಲಿದೆ.
ಸಿದ್ದರಾಮಯ್ಯ ಸರ್ಕಾರದ ಜಾತಿ ಗಣತಿ ಟೂ ಪಾಯಿಂಟ್ ಓಗೆ ಕೌಂಟ್ ಡೌನ್.
ಜಾತಿ ಸಮೀಕ್ಷೆ ಪ್ರಾರಂಭ ಆಗ್ತಾ ಇದೆ.
ನಾಳೆಯಿಂದ ರಾಜ್ಯಾದ್ಯಂತ ಮನೆ ಮನೆಯಲ್ಲೂ ನಡೆಯಲಿದೆ ಸಮೀಕ್ಷೆ. ಹಿಂದೂ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಹೆಸರಿನ ವಿವಾದ, ಲಿಂಗಾಯತ ಜಾತಿಗಳ ಹೆಸರು ತಿರುಗಾಮುರುಗ, ಹೊಸ ಜಾತಿಗಳ ಸೇರ್ಪಡೆ, ಹೀಗೆ ಸಾಲು ಸಾಲು ಗೊಂದಲ ವಿವಾದಗಳನ್ನೇ ಮೈ ಮೇಲೆ ಎಳ್ಕೊಂಡು ನಾಳೆಯಿಂದ ರಾಜ್ಯಾದ್ಯಂತ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಶುರುವಾಗಲಿದೆ. ಬರೋಬ್ಬರಿ ಒಂದು ಲಕ್ಷ ಐವತ್ತು ಸಾವಿರ ಶಿಕ್ಷಕರು ಸಮೀಕ್ಷೆಗಾಗಿ ಫೀಲ್ಡ್ಗಿಳಿಯಲು ಸಜ್ಜಾಗಿದ್ದಾರೆ. ಆಯೋಗ ಕೂಡ ಪ್ರಶ್ನಾವಳಿಯನ್ನ ಸಿದ್ಧಪಡಿಸಿದೆ. ಹಾಗಿದ್ರೆ ಸಮೀಕ್ಷೆ ವೇಳೆ ಜನರಿಗೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಅನ್ನೋದನ್ನೇ ತೋರಿಸ್ತೀವಿ. ಅದಕ್ಕೂ ಮುನ್ನ ತೀವ್ರ ವಿವಾದ ಸೃಷ್ಟಿಸಿದ್ದ ಕುರುಬ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್ ವಿವಾದಕ್ಕೆ ಸರ್ಕಾರ ತೆರೆ ಎಳೆದಿದೆ. ಹಿಂದೂ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಪದದ ಕಾಲಂ ಡಿಲೀಟ್. ಸರ್ಕಾರದ ಸಲಹೆಯನ್ನ ಸ್ವೀಕರಿಸಿದ ಹಿಂದುಳಿದ ವರ್ಗದ ಆಯೋಗ. ಹೌದು, ಕುರುಬ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಹೀಗೆ ಹಿಂದೂ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ಬಂದಿದ್ದು ಸಾಕಷ್ಟು ವಿವಾದಕ್ಕೆ ಕಾರಣವಾಗಿತ್ತು. ಹಿಂದೂ ಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ ಧರ್ಮವನ್ನ ಲಿಂಕ್ ಮಾಡಿ ಸಮೀಕ್ಷೆ ಕೈಪಿಡಿಯಲ್ಲಿ ನಲವತ್ತೇಳು ಜಾತಿಗಳನ್ನ ಸೇರಿಸಿದ್ದ ಆಯೋಗದ ವಿರುದ್ಧ ಆಕ್ರೋಶ ವ್ಯಕ್ತವಾಗಿತ್ತು. ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ರಾಜ್ಯಪಾಲರಿಗೂ ದೂರು ನೀಡಿದ್ವು. ಹೀಗಾಗಿ ರಾಜ್ಯಪಾಲರು ಕೂಡ ಸಮೀಕ್ಷೆ ಕುರಿತು ಮಧ್ಯಪ್ರವೇಶ ಮಾಡಿದ್ದಾರೆ. ನಿನ್ನೆ ಸಿಎಂ ಸಿದ್ದರಾಮಯ್ಯಗೆ ಪತ್ರ ಬರೆದು ಆತಂಕ ವ್ಯಕ್ತಪಡಿಸಿದ್ದಾರೆ. ಕುರುಬ ಕ್ರಿಶ್ಚಿಯನ್, ಕುಂಬಾರ ಕ್ರಿಶ್ಚಿಯನ್ ಸೇರಿದಂತೆ ಹೊಸ ಕ್ರಿಶ್ಚಿಯನ್ ಜಾತಿಗಳನ್ನು ಸೇರಿಸುವುದರಿಂದ ಸಾಮಾಜಿಕ ಧಕ್ಕೆ ಆಗಲಿದೆ ಹಾಗೂ ದೀರ್ಘಾವಧಿಯ ಸಮಸ್ಯೆಗಳುಂಟಾಗುವ ಸಾಧ್ಯತೆ ಇದೆ ಅಂತ ರಾಜ್ಯಪಾಲರು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಅಷ್ಟೇ ಅಲ್ಲ, ಈ ವಿಷಯವನ್ನ ಮರುಪರಿಶೀಲಿಸುವಂತೆ ಸಲಹೆ ನೀಡಿದ್ರು. ಇದನ್ನು ಗಂಭೀರವಾಗಿ ಪರಿಗಣಿಸಿದ ಸರ್ಕಾರ ಕ್ರಿಶ್ಚಿಯನ್ ಜೊತೆ ಜೋಡಿತ ಜಾತಿಗಳಿಗೆ ಸಮೀಕ್ಷೆಯ ಜಾತಿ ಪಟ್ಟಿಯಿಂದ ಕೋಕ್ ಅಂದ್ರೆ ಆ ಪದವನ್ನ ಡಿಲೀಟ್ ಮಾಡಲು ನಿರ್ಧರಿಸಿದೆ. ಖುದ್ದು ಸಿಎಂ ಸಿದ್ದರಾಮಯ್ಯರೇ ಈ ಬಗ್ಗೆ ಮಾತನಾಡಿದ್ದು, ಅದನ್ನೆಲ್ಲ ತೆಗೆದುಬಿಟ್ಟಿದ್ದೀವಿ ಅಂದಿದ್ದಾರೆ.
ಎಲ್ಲಿ ಗೊಂದಲ ಏನು? ಅದೆಲ್ಲ ತೆಗೆದುಬಿಟ್ಟಿದ್ದಾರೆ ಈಗ.
ಯಾವುದು ಏನು ತೆಗೆದ ಇದೇ ನಾನು ನಾನೆಲ್ಲ ಕೊಡೋನು. Permanent Backward Class Commission is a statutory body. ನಾವು ಇಂಟರ್ಫಿಯರ್ ಆಗೋಕ್ಕಾಗಲ್ಲ, ಹಿಂಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಅವರಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದೀವಿ, ಗೈಡ್ಲೈನ್ಸ್ ಪ್ರಕಾರವಾಗಿ ಮಾಡಿ ಅಂತ ಹೇಳಿದ್ದೀವಿ ಅಷ್ಟೇ.
ಹೀಗಾಗಿ ಸಮೀಕ್ಷೆ ವೇಳೆ ಕ್ರಿಶ್ಚಿಯನ್ ಧರ್ಮಕ್ಕೆ ಸಂಬಂಧಿಸಿದಂತೆ ಕ್ರಿಶ್ಚಿಯನ್ ಮತ್ತು ಮತಾಂತರ ಕ್ರಿಶ್ಚಿಯನ್ ಎಂಬ ಎರಡು ಕಾಲಂಗಳನ್ನು ಮಾತ್ರ ಅಳವಡಿಸಲು ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಲಹೆ ನೀಡಿದೆ. ಸರ್ಕಾರದ ಈ ಸಲಹೆಯನ್ನ ಆಯೋಗವು ಸ್ವೀಕರಿಸಿದೆ. ಸಮೀಕ್ಷೆ ವೇಳೆ ಅರವತ್ತು ಪ್ರಶ್ನೆಗಳಿಗೆ ನೀಡಬೇಕಿದೆ ಉತ್ತರ. ಹೌದು, ಆಯೋಗವು ಸಮೀಕ್ಷೆಗಾಗಿ ಒಟ್ಟು ಅರವತ್ತು ಪ್ರಶ್ನೆಗಳನ್ನು ಸಿದ್ಧಪಡಿಸಿಕೊಂಡಿದೆ. ಅದರಲ್ಲಿ ಪ್ರಮುಖವಾದವು ಈ ರೀತಿಯಾಗಿವೆ. ಕುಟುಂಬ ಸದಸ್ಯರ ಹೆಸರು, ವಿಳಾಸ, ವಯಸ್ಸು, ಲಿಂಗ, ಜಾತಿ, ಉಪಜಾತಿ, ಧರ್ಮ ಮತ್ತು ಮಾತೃಭಾಷೆ, ಕುಟುಂಬ ಸದಸ್ಯರಿಗೆ ಅಂಗವೈಕಲ್ಯ ಇದ್ರೆ ಅದರ ವಿವರ, ವೈವಾಹಿಕ ಸ್ಥಿತಿಗತಿ, ಶೈಕ್ಷಣಿಕ ವಿವರ, ಔದ್ಯೋಗಿಕ ವಿವರ, ಕುಲಕಸುಬುಗಳ ಬಗ್ಗೆ ತಿಳಿಸಬೇಕು. ಇನ್ನು ಸರ್ಕಾರಿ ಸೌಲಭ್ಯಗಳಾಗಿರೋ ಗಂಗಾ ಕಲ್ಯಾಣ, ಭಾಗ್ಯಲಕ್ಷ್ಮಿ, ಗೃಹಲಕ್ಷ್ಮಿ, ಯುವ ನಿಧಿ, ಶಕ್ತಿ, ಮೀಸಲಾತಿ ಪಡೆದಿದ್ರೆ ಅದರ ವಿವರ ದಾಖಲಿಸಬೇಕು. ಜೊತೆಗೆ ಸ್ಥಿರಾಸ್ತಿ ಮತ್ತು ಚರಾಸ್ತಿ, ಚಿನ್ನ, ಬೆಳ್ಳಿ ವಿವರ, ನ್ಯಾಯಾಲಯದ ಪ್ರಕರಣಗಳಿವೆಯಾ, ಕುಟುಂಬದ ಸಾಲ ಇದೆಯಾ ಅನ್ನೋದನ್ನು ಹೇಳ್ಕೊಳ್ಬೇಕು. ಇನ್ನು ಮನೆಯಲ್ಲಿ ಎಷ್ಟು ದನ, ಕರು, ಎತ್ತು, ಕೋಳಿ, ಸಾಕು ಪ್ರಾಣಿಗಳಿವೆ, ವಾಹನಗಳು, ಕಾರು, ಬೈಕು, ವಿಮಾನ, ದೋಣಿ ಇತ್ಯಾದಿ ಇವೆಯಾ ಅಂತ ಜನ ದಾಖಲಿಸಬೇಕು. ಹೀಗೆ ಸಮೀಕ್ಷೆ ಮಾಡೋ ಸಿಬ್ಬಂದಿ ಒಟ್ಟು ಅರವತ್ತು ಪ್ರಶ್ನೆಗಳನ್ನ ಕೇಳಿ ಉತ್ತರ ಪಡೆದುಕೊಳ್ಳಲಿದ್ದಾರೆ. ಸದ್ಯ ವಿವಾದಿತ ಹಿಂದೂ ಜಾತಿಗಳ ಜೊತೆ ಕ್ರಿಶ್ಚಿಯನ್ ಜೋಡಿತ ಪದಗಳನ್ನ ತೆಗೆದುಹಾಕಿರೋದು ಒಂದು ಗೊಂದಲಕ್ಕೆ ತೆರೆ ಎಳೆದಂತಾಗಿದೆ. Harish, T V nine, Bengaluru.
M D H Chana Masala.
ಈಗ ಕಡಲೆ ಇರಲಿ ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.